ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಬಿಳಿ ಸಾಸಿವೆಯನ್ನು ನಿವೇಶನಗಳಲ್ಲಿ ಅಥವಾ ಮನೆ ಕಟ್ಟತಕ್ಕಂಥ ಜಾಗಗಳಲ್ಲಿ ಹಾಕೋದ್ರಿಂದ ನಮಗೆ ಪಾಸಿಟಿವ್ ಬರುತ್ತಾ? ಮೊದಲಿಗೆ ಎಷ್ಟೋ ಜನಗಳಿಗೆ ಬಿಳಿ ಸಾಸಿವೆನ ಸೈಟ್ಗಳಲ್ಲಿ ಹಾಕೋದ್ರಿಂದ ನಮಗೆ ಅದು ಪಾಸಿಟಿವ್ ಬರುತ್ತಾ ಅನ್ನೋದು ಅದು ಸಣ್ಣ ಸಣ್ಣ ವಿಚಾರಗಳು, ಅದು ಗೊತ್ತೇ ಇರೋದಿಲ್ಲ. ಅದನ್ನು ಏನಿದ್ರೂ ಹೋಮಕ್ಕೆ ಬಳಸೋದು, ಪೂಜೆಗಳಲ್ಲಿ ಮಾತ್ರ ಬಳಸೋದು ಅಂತ ತಿಳ್ಕೊಂಡಿದ್ದಾರೆ. ಆದರೆ ಆ ಬಿಳೆ ಸಾಸಿವೆನ ಯಾವುದೇ ಒಂದು ಖಾಲಿ ಸೈಟ್ಗೆ ಅಥವಾ ಕಟ್ತಾ ಇರೋ ಮನೆಗಳಲ್ಲಿ ಅರ್ಧಂಬರ್ಧ ಆಗಿ ಈ ನೆಗೆಟಿವ್ಸ್ ಇರೋ ಅಂಥ ಜಾಗಗಳಲ್ಲಿ, ಹಾಳು ಬಿದ್ದಿರೋ ಮನೆಗಳಲ್ಲಿ ಹಾಕೋದ್ರಿಂದ ಅದು ನಮಗೆ ಒಂದು ಪಾಸಿಟಿವ್ ಎನರ್ಜಿಯನ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದು ಯಾವ ರೀತಿ ಅಂತಂದರೆ, ಈಗ ಯಾವುದೋ ಒಂದು ಸೈಟು ಸ್ಕ್ವೇರ್ ಆಗಿರುತ್ತೆ ಅಥವಾ ರೆಕ್ಟ್ಯಾಂಗಲ್ ಇರುತ್ತೆ, ಯಾವುದೇ ಮೂಲೆಗಳು ಬೆಳೆದಿರಬಾರ್ದು. ಸೈಟ್ಗಳು ಸ್ಕ್ವೇರು ರೆಕ್ಟ್ಯಾಂಗಲ್ ಇದ್ದು ನಾವು ಅಲ್ಲಿ ಮನೆ ಕಟ್ಟಬೇಕು ಅಂತ ಸುಮಾರು ಸರಿ ಟ್ರೈ ಮಾಡ್ತಾ ಇದ್ದೀವಿ, ಅದು ಆಗ್ತಾನೇ ಇಲ್ಲ. ಏನೋ ಕಾರಣಾಂತರಗಳಿಂದ ಯಾವುದೋ ದುಷ್ಟಶಕ್ತಿಗಳು ಅಥವಾ ಆ ಜಾಗದಲ್ಲಿ ಏನೋ ಸತ್ತಿದೆ ಅಂತ ಹೇಳ್ತಾರೆ, ಅಥವಾ ಆ ಜಾಗದಲ್ಲಿ ಏನೋ ತೊಂದರೆ ಆಗಿತ್ತು ಅಂತ ಹೇಳ್ತಾರೆ. ಅಂಥ ಜಾಗಗಳಲ್ಲಿ ನಮಗೆ ಮನಸ್ಸಿಗೆ ಅದು ನೆಗೆಟಿವ್ ಆಗಿಬಿಡುತ್ತೆ. ಆ ಥರ ಆದಾಗ ನೀವು ಯಾವುದೇ ಕಾರಣಕ್ಕೂ ಭಯ ಪಡೋ ಅವಶ್ಯಕತೆ ಇಲ್ಲ. ಈ ಬಿಳಿ ಸಾಸಿವೆನ ನೀವು ಆ ಜಾಗಗಳಲ್ಲಿ ಚೆಲ್ಕೊಂಡು ಬರಬೇಕು. ಒಂದು ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ಆ ಜಾಗದಲ್ಲಿ ನೀವು ಜಾಗ ಪೂರ್ತಿ ಚೆಲ್ಕೊಂಡು ಬಂದರೆ ಅದು ನಿಮಗೆ ಒಂದು ದಿವಸ 2 ದಿವಸ ಅಥವಾ 48 ಅವರ್ಸು 3 ಡೇಸ್ ಆದಮೇಲೆ ನಿಮಗದು ಆ ಜಾಗದಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳು ಅಥವಾ ಯಾವುದೇ ರೀತಿಯ ಕೆಟ್ಟ ಹುಳಗಳು ಅಥವಾ ಅಲ್ಲಿರ್ತಕ್ಕಂಥ ನೆಗೆಟಿವ್ಸ್ ಎಲ್ಲ ನಿಮಗೆ ಕ್ಲಿಯರ್ ಆಗುತ್ತೆ, ಬೇರೆಡೆಗೆ ಹೊರಟೋಗುತ್ತೆ. ಆ ಜಾಗದಲ್ಲಿ ಯಾವುದೇ ರೀತಿಯ ನಮಗೆ ದುಷ್ಟಶಕ್ತಿಗಳು ಇರೋದಿಲ್ಲ, ನೆಗೆಟಿವ್ಸ್ ಇರೋದಿಲ್ಲ ಅಂತಲೇ ಹೇಳ್ಬೋದು. ಆದ್ದರಿಂದ ದಯಮಾಡಿ ಪ್ರತಿಯೊಬ್ಬರು ಯಾರು ಸೈಟ್ ತೊಗೊಂಡಿರ್ತೀರಾ, ಅವರು ಮನೆ ಕಟ್ಟಬೇಕು ಅಂದ್ಕೊಳ್ತಾ ಇದ್ದರೆ, ಕಟ್ಟೋದಕ್ಕೆ ಡಿಲೇ ಆಗ್ತಾ ಇದೆ ಅಂತಂದರೆ ನೀವು ಬಿಳೆ ಸಾಸಿವೆನ ಆದಷ್ಟು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಚೆಲ್ಲಿದ್ರೆ ತುಂಬ ಒಳ್ಳೆಯದು. ಒಂದು ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ಒಂದು 3 ಟೈಮ್ ಚೆಲ್ಲಿ, ಒಂದು ವಾರ ಬಿಟ್ಟು ಒಂದು ವಾರ ಬಿಟ್ಟು ಒಂದು 3 ಟೈಮ್ ಚೆಲ್ಲಿ. ಅದು ನಿಮಗೆ ಆ ಜಾಗದಲ್ಲಿ ಒಂದು ಪಾಸಿಟಿವ್ ವೈಬ್ ಬರುತ್ತೆ. ಆ ಜಾಗದಲ್ಲಿ ನೀವು ಮನೆ ಕಟ್ಟೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಒಂದು ಜಾಗ ಆಗಲಿ, ಸ್ಕ್ವೇರ್ ಇರಲಿ, ರೆಕ್ಟಾಂಗಲ್ ಇರಲಿ, ಯಾವುದೇ ರಸ್ತೆ ಇರಲಿ, ನೀವು ಜಾಗದಲ್ಲಿ ಸೈಟ್ ತೊಗೊಂಡ್ಮೇಲೆ ನೀವು ಸೈಟಲ್ಲಿ ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡಿದ್ಮೇಲೆ ಆ ಜಾಗನ ಶುದ್ಧಿ ಮಾಡಬೇಕಾದ್ರೆ, ಜಾಗನ ಕ್ಲೀನ್ ಮಾಡಬೇಕಾದ್ರೆ ನೀವು ಆ ಜಾಗದಲ್ಲಿ ಬಿಳೆ ಸಾಸಿವೆನ ಚೆಲ್ಲಿ ಒಂದಿನ 2 ದಿನ ಬಿಟ್ಟು ನಂತರ ಕ್ಲೀನ್ ಮಾಡಿ. ಆ ಜಾಗದಲ್ಲಿ ಏನಾದರೂ ಯಾವುದೇ ರೀತಿಯ ಕೆಟ್ಟ ಹುಳಗಳು ಅಥವಾ ನಿಮಗೆ ಅದರಿಂದ ಪಾಸಿಟಿವ್ ಬರಬೇಕು ಅಂತಂದರೆ ಬಿಳೆ ಸಾಸಿವೆನ ಚೆಲ್ಲಿ ನೀವು ಕ್ಲೀನ್ ಮಾಡೋದು ತುಂಬ ಒಳ್ಳೆಯದು. ಅಥವಾ ನಾವು ಕ್ಲೀನ್ ಮಾಡಿಬಿಟ್ಟಿದ್ದೀವಿ, ನಾವು ಕ್ಲೀನ್ ಮಾಡಿಬಿಟ್ಟಿದ್ದೀವಿ, ಏನು ಮಾಡೋದು ಅನ್ನೋದಾದರೆ ಕ್ಲೀನ್ ಮಾಡಿದ್ಮೇಲೂ ಚೆಲ್ಬೋದು, ಏನು ತೊಂದರೆ ಏನಿಲ್ಲ. ಹಾಗಾಗಿ ನೀವು ಬಿಳೆ ಸಾಸಿವೆನ ಚೆಲ್ಲಿ, ನಿಮಗೆ ಅಲ್ಲಿಂದ ನೆಗೆಟಿವ್ ಕಾಣ್ತಾ ಇದೆ, ಆ ಜಾಗದ ಹತ್ರ ನಮಗೇನೋ ಪಾಸಿಟಿವ್ ಇಲ್ಲ, ನೆಗೆಟಿವ್ ಇದೆ ಅಂದಾಗ ನೀವು ಬಿಳೆ ಸಾಸಿವೆನ ಚೆಲ್ಲೋದ್ರಿಂದ ನಿಮಗೆ ಕೆಲಸಗಳು ಆಗುತ್ತೆ, ನೀವು ಅಂದ್ಕೊಂಡಿದ್ದನ್ನು ಮಾಡೋದಕ್ಕೆ ಯಾವುದೋ ಒಂದು ದಾರಿ ತೋರಿಸುತ್ತೆ ಅಂತಲೇ ಹೇಳ್ಬೋದು. ಈ ಬಿಳೆ ಸಾಸಿವೆಯಲ್ಲಿ ಒಂದು ಒಳ್ಳೆಯ ರೀತಿಯ ಅದ್ಭುತವಾದ ಔಷಧಿ ಗುಣ ಇದೆ. ಯಾಕೆ ಅಂದರೆ ಈಗ ಸುಮಾರು ಕಡೆ ಹೋಮಗಳಲ್ಲಿ, ಸುಮಾರು ಪೂಜೆಗಳಲ್ಲಿ ಬಿಳಿ ಸಾಸಿವೆನ ಹಾಕ್ತಾರೆ. ಅದು ಬೆಂಕಿಯಲ್ಲಿ ಬರ್ನ್ ಆಗೋದ್ರಿಂದ ಅದರ ಗಾಳಿ ನಮಗೆ ಒಂದು ಒಳ್ಳೆಯ ರೀತಿಯ ವಾತಾವರಣನ ಸೃಷ್ಟಿ ಮಾಡುತ್ತೆ. ಅದೇ ರೀತಿ ನೀವು ಬಿಳೆ ಸಾಸಿವೆನ ಆ ಜಾಗಗಳಲ್ಲಿ ಹಾಕೋದ್ರಿಂದ ಮನೆ ಕಟ್ಟೋ ಜಾಗ ಅಥವಾ ನಾವು ಯಾವುದೋ ಒಂದು ಮನೆ ಕಟ್ಟಿದ್ದೀವಿ, ನಮಗೆ ಕೆಲಸ ನಡೀತಾ ಇಲ್ಲ, ಹಾಳು ಬೀಳ್ತಾ ಇದೆ ಅಂತ ಟೈಮಲ್ಲಿ ನೀವು ಈ ಥರದ ಬಿಳೆ ಸಾಸಿವೆನ ಹಾಕೋದ್ರಿಂದ ನಿಮಗೆ ಆ ಜಾಗದಲ್ಲಿ ಇರ್ತಕ್ಕಂಥ ನೆಗೆಟಿವ್ಸ್ ಎಲ್ಲ ಹೋಗುತ್ತೆ. ಅಥವಾ ದುಷ್ಟಶಕ್ತಿಗಳೇನೋ ಇದೆ ಅನ್ಸಿದ್ರೆ ಆ ಜಾಗದಿಂದ ಸ್ಥಳಾಂತರ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ರೀತಿಯ ಬಿಳೆ ಸಾಸಿವೆಗಳನ್ನ ಹಾಕೋದನ್ನು ರೂಢಿ ಮಾಡ್ಕೊಳ್ಳಿ. ಜಾಗದಲ್ಲಿ ನೀವು ಬಿಳೆ ಸಾಸಿವೆ ಹಾಕಿ ನಂತರ ಮನೆ ಕಟ್ಟಿ, ಅಥವಾ ನಡೀತಾ ಇದೆ ಕೆಲಸ ಅಂದರೆ ಯಾವಾಗಲಾದರೂ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಅದಲ್ಲದೆ ನಾವು ಮನೆ ಕಟ್ಬಿಟ್ಟಿದ್ದೀವಿ, ಮನೇಲಿ ಏನೋ ನೆಮ್ಮದಿ ಇಲ್ಲ, ಅಥವಾ ನಮಗೇನೋ ಒಂದು ರೀತಿಯಲ್ಲಿ ಗೊಂದಲ ಶುರುವಾಗ್ತಾ ಇದೆ ಮನೆಯಲ್ಲಿ, ನಮ್ಗೆ ಯಾವುದೋ ಒಂದು ರೀತಿಯ ಬೇರೆ ಥರದ ವಾತಾವರಣ ಇದೆ ಅಂದಾಗ ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಬಿಳೆ ಸಾಸಿವೆನ ಮನೆಯಲ್ಲಿ ಸಂಜೆ ಚೆಲ್ಲಬೇಕು. ಬೆಳಗ್ಗೆ ಎಲ್ಲ ಎದ್ದು ಕ್ಲೀನ್ ಮಾಡಿ ನಂತರ ನೀವು ಆ ಮನೇನ ಶುದ್ಧಿ ಮಾಡ್ಕೊಂಡು ನೀವು ನಿಮ್ಮ ದಿನನಿತ್ಯದ ಕಾರ್ಯಗಳು ಮಾಡ್ಕೊಳೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು, ಪಾಸಿಟಿವ್ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಬಿಳೆ ಸಾಸಿವೆಯಲ್ಲಿ ತುಂಬ ಅದ್ಭುತವಾದ ಔಷಧೀಯ ಗುಣ ಇದೆ. ಹಾಗಾಗಿ ಬಿಳೆ ಸಾಸಿವೆನ ಯೂಸ್ ಮಾಡಿ, ಮನೆ ಕಟ್ಟೋ ಅಂಥ ಜಾಗಗಳಲ್ಲಿ ಬಳಸಿ. ಅದರಿಂದ ನಿಮಗೆ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಅಥವಾ ಯಾವುದೇ ರೀತಿಯ ಪ್ರಾಣಿ ಆ ಜಾಗಗಳಲ್ಲಿ ಸತ್ತಿದ್ರೆ ಅಥವಾ ಯಾವುದಾದ್ರೂ ಕೀಟಗಳು, ಹುಳ, ಆ ರೀತಿಯ ಏನಾದರೂ ಹುಳ, ಬೇರೆ ರೀತಿಯ ಕೆಟ್ಟ ಹುಳ ಇದ್ದರೆ ಅವು ಆ ಜಾಗದಿಂದ ಬೇರೆಡೆಗೆ ಸ್ಥಳಾಂತರ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ತುಂಬ ಒಳ್ಳೆಯ ಅದ್ಭುತವಾದ ಇದು ವಾಸ್ತು ಟಿಪ್ಸ್ ಅಂತಲೇ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಯಾರೆಲ್ಲ ನಮ್ಮ IRRA VAASTU ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅದೇ ರೀತಿ ನಿಮ್ಮ ಬಂಧು ಬಳಗ ಅಥವಾ ಸ್ನೇಹಿತರಿಗೂ ಈ ವಾಸ್ತು ವಿಚಾರನ ಶೇರ್ ಮಾಡಿ ಮತ್ತು ತಿಳಿಸಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಾಸ್ತು ವಿಚಾರಗಳನ್ನು ಮುಂದೆ ತರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.